ಹಾಯ್, ನಮಸ್ತೆ, ಹೇಗಿದ್ದೀರಾ? ತುಂಬ ದಿನ ಆಯಿತು ನಿಮ್ಮ ಮುಂದೆ ಬಂದು. ದಯವಿಟ್ಟು ಕ್ಷಮಿಸಿ, ಒಂದು ವಾರದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ. ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿತ್ತು, ಅದಕ್ಕೆ ವಿಡಿಯೋ ಮಾಡೋದೇ ಬೇಡ ಅಂತ ಅನ್ಸ್ಬಿಟ್ಟಿತ್ತು. ಎಷ್ಟೇ ಕಷ್ಟಪಟ್ಟು ಎಷ್ಟೇ ಪ್ರಯತ್ನ ಪಟ್ಟು ಮಾಡಿದ್ರು ಏನೂ ಯೂಸ್ ಇಲ್ವಲ್ಲ ಅಂತ ತುಂಬ ಬೇಜಾರಾಗ್ಬಿಟ್ಟಿತ್ತು. ಅದರಿಂದ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಎರಡು ವರ್ಷನೇ ಆಗಕ್ಕೆ ಬಂತು. ಅವಾಗಿಂದನೂ ವಿಡಿಯೋ ಮಾಡ್ತಿದ್ದೀನಿ. ಅಷ್ಟು ದಿನದಿಂದನೂ ತಾಳ್ಮೆಯಿಂದ ವಿಡಿಯೋ ಮಾಡ್ಕೊಂಡು ಬರ್ತಿದ್ದೆ. ಅದಕ್ಕೆ ಅಷ್ಟೆಲ್ಲ ಮಾಡಿದ್ರು ಇವಾಗ ಈ ರೀತಿ ಆಗ್ಬಿಡ್ತಲ್ಲ ಅಂತ ಬೇಜಾರಾಯಿತು. ಅದೇನಪ್ಪ ಅಂದರೆ, ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದು ರಿಜೆಕ್ಟ್ ಆಗ್ಬಿಡ್ತು. ಅದರಿಂದ ಅಂತೂ ತುಂಬಾ ಬೇಜಾರಾಯಿತು. ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ಈ ರೀತಿ ಆಗೋಯ್ತಲ್ಲ ಅಂತ. ಸುಮ್ಮನೆ ಏನಕ್ಕೆ ಕಷ್ಟಪಟ್ಟು ಮಾಡಬೇಕು ವೀಡಿಯೋಸ್ ಎಲ್ಲನೂ ಅಂತ ಸುಮ್ಮನೆ ಆಗ್ಬಿಟ್ಟೆ. ಏನೂ ಪ್ರಾಬ್ಲಮ್ ಇಲ್ಲ, ನಾನು ತುಂಬ ಚೆಕ್ ಮಾಡಿದೆ. ಇದ್ರ ಬಗ್ಗೆ ಎಲ್ಲ ಗೊತ್ತಿರೋರ ಹತ್ರನೂ ಕೇಳಿ ಅವರು ಚೆಕ್ ಮಾಡಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಏನೂ ಪ್ರಾಬ್ಲಮ್ ಇಲ್ಲ ಅಂದರೂ ಈ ರೀತಿ ಪ್ರಾಬ್ಲಮ್ ಬಂದಿದೆಯಲ್ಲ, ರಿಯೂಸ್ ಕಂಟೆಂಟ್ ಅಂತ ಬಂದ್ಬಿಟ್ಟಿದೆ. ಯಾಕಂಗೆ ಬಂತು ಅಂತ ಇದುವರೆಗೂ ನಂಗೆ ಅರ್ಥನೇ ಆಗ್ತಿಲ್ಲ. ಆ ಥರ ಪ್ರಾಬ್ಲಮ್ ಏನಿಲ್ಲ, ಆದರೂ ಒಂದು ಸಣ್ಣ ಪುಟ್ಟ ಚೇಂಜ್ ಮಾಡಿ ಎಡಿಟ್ ಮಾಡಿ ಮತ್ತೆ ರೀ ಅಪ್ಲೈ ಮಾಡೋಣ ಅಂತ ಸುಮ್ಮನೆ ಆಗಿದ್ದೀನಿ. ಅದಕ್ಕೂ ಇನ್ನೂ ಒಂದು ತಿಂಗಳು ಕಾಯಬೇಕು. ಅದರಿಂದನೇ ತುಂಬ ಬೇಜಾರಾಗೋಯ್ತು. ಏನೇ ಪಾಪಿ ಸಮುದ್ರಕ್ಕೆ ಹೋದ್ರು ಮೊಣಕಾಲು ಗಂಟ ನೀರು ಅಂತ, ಏನೇ ಮಾಡಿದ್ರು ಹಿಂಗೆ ಆಗುತ್ತೆ ಅಂತ ಸಖತ್ ಬೇಜಾರಾಯಿತು. ಅದಕ್ಕೆ ವಿಡಿಯೋ ಮಾಡೋದೇ ಬೇಡ ಅಂತ ನಿಲ್ಲಿಸ್ಬಿಟ್ಟಿದೆ. ಆದರೂ ಇಷ್ಟು ದಿನನೇ ಕಷ್ಟಪಟ್ಟಿದ್ದೀನಂತ ಇನ್ನೂ ಒಂದು ತಿಂಗಳು ಕಾದು ನೋಡೋಣ ಅಂತ ಮತ್ತೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ವಿಡಿಯೋ ಮಾಡ್ತೀವಲ್ಲ, ಆ ಆ್ಯಪೇ ಪ್ರಾಬ್ಲಮ್ ಆಗೋಯ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗೆಲ್ಲ ಸರಿ ಹೋಗಿದೆ, ಅದಕ್ಕೆ ಮತ್ತೆ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಆದರೆ ಮತ್ತೆ ಮಾನಿಟೈಸೇಷನ್ಗೆ ರೀಅಪ್ಲೈ ಮಾಡಬೇಕಂದ್ರೆ ಇನ್ನೂ ಒಂದು ತಿಂಗಳು ಕಾಯಬೇಕು. ಅಲ್ಲಿವರೆಗೂ ಡೈಲಿ ಒಂದೊಂದು ವಿಡಿಯೋನಾದರೂ ಅಪ್ಲೋಡ್ ಮಾಡೋಣ ಅಂತ ಬಂದಿದ್ದೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಇಷ್ಟು ದಿನ ನಿಮ್ಮ ಮುಂದೆ ಬಂದಿಲ್ಲ ಅಂತ ದಯವಿಟ್ಟು ಬೇಜಾರು ಮಾಡ್ಕೊಳ್ದೆ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ. ಯಾರಿಗಾದ್ರೂ ಬೇಜಾರು ಆಗೇ ಆಗುತ್ತಲ್ವಾ, ಎಷ್ಟೇ ಕಷ್ಟಪಟ್ಟು ಮಾಡಿದ್ರು ಈ ಥರ ಆಗೋಯ್ತು ಅಂತ. ನನಗೂ ಹಂಗೆ ಅನಿಸ್ತು. ಆಮೇಲೆ ಮಾಡೋಣ ಅಂತ ಬಂದೆ, ಅಷ್ಟರೊಳಗೆ ಆ್ಯಪೇ ಈ ರೀತಿ ಆಗೋಯ್ತು. ಅದಕ್ಕೋಸ್ಕರ ಒಂದು ವಾರದಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ದಯವಿಟ್ಟು ದೊಡ್ಡ ಮನ್ಸು ಮಾಡಿ ಕ್ಷಮಿಸ್ಬಿಡಿ. ಇನ್ನು ಮುಂದೆ ಪ್ರತಿದಿನ ಒಂದು ವಿಡಿಯೋನಾದರೂ ಅಪ್ಲೋಡ್ ಮಾಡ್ತೀನಿ ಒಂದು ತಿಂಗಳವರೆಗೂ. ಆಮೇಲೆ ರೀ ಅಪ್ಲೈ ಮಾಡ್ತೀನಿ. ಮಾನಿಟೈಸೇಷನ್ ಆನ್ ಆದರೆ ಕಂಟಿನ್ಯೂಸ್ ಆಗಿ ಎರಡು ಮೂರು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ಒಂದೊಂದು ವಿಡಿಯೋ ಹಾಕ್ತೀನಿ, ಆದರೆ ಎರಡು ವಿಡಿಯೋ ಹಾಕ್ತೀನಿ. ಇಲ್ಲಾಂದರೆ ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇದನ್ನೆಲ್ಲ ನಿಮ್ಮ ಹತ್ರ ಹೇಳೋಗೋಣ ಅಂತ ಬಂದೆ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಳ್ದೆ, ಬೇಜಾರು ಮಾಡ್ಕೊಳ್ದೆ, ಕೋಪ ಮಾಡ್ಕೊಳ್ದೆ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಗೆ ಇಷ್ಟ ಆಗೋ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ಕಾರ.